ಗಜೇಂದ್ರಗಡ ನಗರದಲ್ಲಿ ಶಾಸಕ ಜಿ.ಎಸ್.ಪಾಟೀಲರಿಗೆ ಸಚಿವ ಸ್ಥಾನ ನೀಡಬೇಕೆಂದು ಮಹಿಳಾ ಘಟಕ ಹಕ್ಕೊತ್ತಾಯ ಮಾಡಿದರು. ನಗರದ ಜಿಕೆ ಬಂಡಿ ಗಾರ್ಡನ್ನಿಂದ ಮೆರವಣಿಗೆ ಪ್ರಾರಂಭ ಮಾಡಿ ನಗರದ ಕಾಲಕಾಲೇಶ್ವರ ವೃತ್ತದವರೆಗೆ ಮೆರವಣಿಗೆಯನ್ನು ನಡೆಸಿದರು.
ಕಾಂಗ್ರೆಸ್ ಪಕ್ಷಕ್ಕೆ, ಜಿ.ಎಸ್. ಪಾಟೀಲ್ ಅವರಿಗೆ, ಜಿ.ಎಸ್. ಪಾಟೀಲ್ ಅವರಿಗೆ, ಜಿ.ಎಸ್. ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಜಿ.ಎಸ್. ಪಾಟೀಲ್ ಅವರಿಗೆ, ಜಿ.ಎಸ್. ಪಾಟೀಲ್ ಅವರಿಗೆ,
ನರೇಗಲ್, ರೋಣ ಹಾಗೂ ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ನ ಅನೇಕ ಮಹಿಳೆಯರು ಕಾಲಕಾಲೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಮಹಿಳಾ ಶಕ್ತಿ ಪ್ರದರ್ಶನ ಮಾಡಿದರು. ಸಾವಿರ ಕೆರೆಗಳ ಸರ್ದಾರರು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕೆಂದು ತಮ್ಮ ಹಕ್ಕೊತ್ತಾಯವನ್ನು ವ್ಯಕ್ತಪಡಿಸಿದರು.
ಕಾಲಕಾಲೇಶ್ವರ ವೃತ್ತದಲ್ಲಿ ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಮಂಜುಳಾ ರೇವಡಿ ಮಾತನಾಡಿ,
ಇಡೀ ರೋಣ ತಾಲೂಕಿನ ಸಮಸ್ತ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ನರೇಗಲ್ ರೋಣ ಗಜೇಂದ್ರಗಡ ಬ್ಲಾಕ್ ಕಮಿಟಿಯ ವತಿಯಿಂದ ಇವತ್ತು ಗಜೇಂದ್ರಗಡ ನಗರದಲ್ಲಿ ಮಹಿಳೆಯರೆಲ್ಲ ಮಾನವ ವೃತ್ತವನ್ನು ನಿರ್ಮಾಣ ಮಾಡುವುದರ ಮೂಲಕ ಯಾಕಿಲ್ಲಿ ಸುಮಾರು 8 ಸಲ ಸ್ಪರ್ಧೆ ಮಾಡಿ 4 ಸಲ ಶಾಸಕರಾಗಿ ಪ್ರಚಂಡ ಬಹುಮತದಿಂದ ಆರಿಸಿ ಬಂದಂತ ರೋಣ ತಾಲೂಕಿನ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ತೆಗೆದುಕೊಂಡು ಹೋದಾಗ ಸನ್ಮಾನ್ಯ ಎಐಸಿಸಿ ಖರ್ಗೆ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಕೂಡ ಆ ಮನವಿಗಳನ್ನ ಸ್ವೀಕಾರ ಮಾಡಿ ಭರವಸೆಯನ್ನ ನೀಡಿದ್ದಾರೆ. ಆದ್ರೂ ಕೂಡ ನಮಗ್ ಭರವಸೆಯನ್ನ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕಳಕಳಿಯಿಂದ ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಈ ಭಾಗದಲ್ಲಿ ನೀರನ್ನ ಸರಬರಾಜು ಮಾಡಿ 1000 ಕೆರೆಗಳ ಸರ್ದಾರರಂತೆ ಖ್ಯಾತಿ ಪಡೆದಂತ ಜಿ.ಎಸ್. ಪಾಟೀಲ್ ಸಾಹೇಬರಿಗೆ ಅನ್ಯಾಯ ಆಗೋದು ನಮಗ ಬಹಳಷ್ಟು ನಮ್ಮ ಮನಸ್ಸಿಗೆ ನೋವನ್ನುಂಟು ಮಾಡಿದೆ. ಹಲವಾರು ಯೋಜನೆಗಳನ್ನ ಜಾರಿಗೆ ತಂದು ಶಿಕ್ಷಣ ಸೌಲಭ್ಯವನ್ನ ಮಾಡಿ ಈ ಭಾಗದ ರೈತರಿಗೆ ಅನ್ನದಾತರಾಗಿ ತಮ್ಮ ಇಡೀ ಜೀವನವನ್ನೇ ಈ ಪಕ್ಷಕ್ಕಾಗಿ ಮುಡುಪಾಗಿಟ್ಟಿದ್ದಾರೆ. ಬಂಧುಗಳೇ, ಇವತ್ತ ನಾವೆಲ್ಲರೂ ನಮ್ಮ ಹಕ್ಕನ್ನ ನಾವು ಕೇಳದೇ ಇದ್ರೆ, ನಮ್ಮ ಕೂಗು ಹೈಕಮಾಂಡ್ ವರೆಗೂ ಮುಟ್ಟದೇ ಇದ್ರೆ ಮತ್ತೆ ನಮ್ಮ ಜಿ.ಎಸ್. ಪಾಟೀಲ್.
ಒಂದು ಮನವಿಗೆ ಸ್ಪಂದಿಸಿ ಸಚಿವ ಸ್ಥಾನವನ್ನು ನೀಡಬೇಕು. ಇಲ್ದೇ ಇದ್ರೆ ಕಾರ್ಯಕರ್ತರನ್ನು ಒಳಗೊಂಡು ಇಡೀ ರೋಣ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ರಾಜೀನಾಮೆಯನ್ನ ಅಂಗೀಕಾರ ಮಾಡಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ನಮಗ ಹೈಕಮಾಂಡ್ ಮೇಲೆ ಭರವಸೆ ಇದೆ. ನಮ್ಮದೇ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದು, ಗ್ಯಾರಂಟಿ ಯೋಜನೆಗಳನ್ನ ಹಿಂದೆ ಯಾವ ಸರ್ಕಾರನೂ ಮಾಡಿಲ್ಲ, ಮುಂದೆ ಯಾವ ಸರ್ಕಾರನೂ ಮಾಡೋದಿಲ್ಲ. ಅಂತ ಒಂದು ಯೋಜನೆಗಳನ್ನ ಜಾರಿಗೆ ತಂದು ಮಹಿಳೆಯರಿಗೆ ಸಾಕಷ್ಟು ಇವತ್ತ ಬಡತನದ ಕುಟುಂಬದಿಂದ ಮೇಲೆತ್ತುವಂತ ಒಳ್ಳೆ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಆದ್ರೂ ಕೂಡ ನಾವು ಇವತ್ತು ಬೀದಿಯಲ್ಲಿ ನಿಂತು ಕೇಳಬೇಕಾಗೈತೆ ಅಂದ್ರೆ ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಸಾಹೇಬರಿಗೆ ಅನ್ಯಾಯ ಆಗಾಕತ್ತೈತೆ ಅಂತ ನಾವು ಬೀದಿಗಿಳಿದ್ವಿ. ಸತತ 30 ವರ್ಷಗಳಿಂದ ಒಂದೇ ಜಿಲ್ಲೆಯವರಿಗೆ ನೀವ್ ಯಾಕೆ ಸಚಿವ ಸ್ಥಾನ ಪದೇ ಪದೇ ಕೊಡ್ತೀರಿ? ಅವ್ರ ಜೊತೆ ನಮ್ಮ ಸಾಹೇಬರಿಗೂ ನೀವು ಸಚಿವ ಸ್ಥಾನವನ್ನ ಕೊಡ್ಲೇಬೇಕಂತ ಹೇಳಿ ನಾವು ರೋಣ ತಾಲೂಕಿನ ಎಲ್ಲ ಮಹಿಳೆಯರು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಮನವಿಗೆ ತಾವು ಸ್ಪಂದಿಸಲೇಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ಸಿದ್ದರಾಮಯ್ಯ ಸಾಹೇಬ್ರೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ತಮ್ಮಲ್ಲಿ ಕಳಕಳಿ ವಿನಂತಿ, ನಮ್ದನ್ನು ನೀವು ಸ್ವೀಕಾರ ಮಾಡಲೇಬೇಕು. ಇಲ್ಲದಿದ್ರೆ ನಮ್ಮ ಇಡೀ ರೋಣ ತಾಲೂಕಿನ ಎಲ್ಲರ ನೀವು ನಾವೆಲ್ಲರೂ ಇವತ್ತ ಸಹಿ ಮಾಡುವುದರ ಮುಖಾಂತರ ತಮ್ಮ ಮನವಿಯನ್ನ ಕಳಿಸಿದ್ದೇವೆ. ಅದರ ಜೊತೆಗೆ ನಮ್ಮೆಲ್ಲರ ರಾಜೀನಾಮೆಗಳನ್ನು ಕೂಡ ನಾವು ನೀಡಿದ್ದೇವೆ. ಆ ರಾಜೀನಾಮೆಗಳನ್ನ ಸ್ವೀಕಾರ ಮಾಡ್ರಿ, ಇಲ್ಲ ಅಂದ್ರೆ ನಮ್ಮ.